ಎದ್ದೇಳ್ಬಾರ್ದು ಹೋಗು.
ಸರ್, ಏನಾಗಿದೆ ಅಂದರೆ UPS connection ಕೊಟ್ಟಿದ್ರಲ್ಲ sir, ಆ UPS power ಹೋಗಿದೆ.
UPS power ಆಗಿತ್ತು ಸರ್.
ಪವರ್ ಹೋದ ತಕ್ಷಣ ಇದು ಯಾವುದೋ ಸ್ವಲ್ಪ ಸ್ವಿಚ್ ಇದು ಹೋಗಿದೆ. ಪುನಃ ಮೊನ್ನೆ ವರ್ಕ್ ಮಾಡ್ತಾ ಇತ್ತು. ಪುನಃ ಎಗೇನ್
ಇದು ಮಾರ್ಚಲ್ಲಿ ನಾನು ಮತ್ತೆ ರಿಪೇರಿ ಮಾಡ್ತೀನಿ. ಮಾರ್ಚಲ್ಲಿ UPS ತರಿಸಿ ಸರ್. ಮತ್ತೆ ಇಂಜಿನಿಯರ್ ಬಂದು ನೋಡಿದ್ರು ಸರ್.
ನಾನು ಹೇಳಿದ್ದು ನಿಮಗೆ ಕಲ್ಚರ್ ಇದು ಟೆಸ್ಟ್ ಮಾಡ್ತಿದ್ರು.
ಅದೇ ಬ್ಲಡ್ ಕಲ್ಚರ್ ಇದೆ ಸರ್, ಅದನ್ನೇ ಪ್ಲೇಟ್ಲೆಟ್ ಕೌಂಟ್ ಸರ್.
ಬ್ಲಡ್ ಕಲ್ಚರ್
ಈಗ ಹೊರಗಡೆ ಕಳ್ಸೋಕ್ಕೆ ಇದು ಲಾಸ್ಟ್ ಮಂತು 24 ಆಗಿದೆ ಸರ್. ಇವರೇ ತಾಲೂಕಿನವರು.
ಯಾಕಂದರೆ ಬ್ಲಡ್ ತೊಗೊಂಡು ಅದರಲ್ಲಿ WBC, RBC, platelet separate ಮಾಡ್ತೀವಿ ಸರ್.
ಅದೆಲ್ಲ ಸಪ್ರೇಟ್. ಅದೇ ಮದರ್ ಬ್ಲಡ್ ಬ್ಯಾಂಕ್ ಅಂತ ಒಂದು ಸಪ್ರೇಟ್ ಇದು ಮಾಡಬೇಕು ಸರ್.
ಹಾಂ,
ಈಗ ಅಲ್ಲಿಂದ ನಮ್ಮದು ಸಪ್ರೇಟ್.
ಅದು ಮಾಡಿರ್ತೀವಿ ಸರ್. ಆ ಪ್ಲೇಟ್ಲೆಟ್ ಸರ್ ಮಂಡ್ಯ,
ಅದು ಬರೀ ಮಂಡ್ಯದಲ್ಲಿದೆ, ಬಟ್ ಮಂಡ್ಯದ
ಅಷ್ಟೇ ಸರ್,
ಮೈಸೂರು ಇದೆ ಸರ್.
ಬಿಟ್ಟರೆ ಈ ಕಡೆ ಇನ್ನೆಲ್ಲೂ ಇಲ್ಲ, ಯಾವ ತಾಲೂಕಲ್ಲೂ ಇಲ್ಲ,
ಮಂಡ್ಯ ಮೈಸೂರು ಇಲ್ಲ ಸರ್, ಯಾವ ತಾಲೂಕಲ್ಲಿ
ಅದೇ ಸರ್ ಇದು.
ಯಾವ ಇಲ್ಲ.
ಆಮೇಲೆ ಪ್ಲೇಟ್ ಹೇಗೆ ಸರ್, 6 ಅವರ್ಸ್ ಯೂಸ್ ಮಾಡ್ಬೇಕು ಸರ್. ಜಾಸ್ತಿ ಇಟ್ಕೊಳ್ಳೋಂಗಿಲ್ಲ. ಅಲ್ಲಿ ಪೇಷಂಟ್ ಬಂದ ತಕ್ಷಣ ಪ್ಲೇಟೇ ಸಪ್ರೇಟ್ ಮಾಡಿ ಇಮಿಡಿಯೇಟಾಗಿ ಕೊಡ್ಬೇಕು ಸರ್. ಅದನ್ನು ಸ್ಟಾಕ್ ಮಾಡೋಕ್ಕಾಗಲ್ಲ ಸರ್. ಆ ಥರ ಆಗಿ ನಮ್ಮಲ್ಲಿ
90 ಇದ್ರು.
ಅಷ್ಟು ಸಮಂಜಸ ಅಲ್ಲ. ಈ ಒಂದು ಪಿಡುಗನ್ನ ನಿವಾರಣೆ ಮಾಡಬೇಕು ಅಂತಂದ್ರೆ ನಾವೆಲ್ಲರೂ, ಸರ್ಕಾರ, ಜನರು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿ ಸ್ವಚ್ಛತೆಯನ್ನು ಕಾಪಾಡಿ ಒಂದು ಈ ರೋಗ ಮುಕ್ತವಾದಂಥ ಪ್ರದೇಶವನ್ನಾಗಿ ನಾವು ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಜವಾಬ್ದಾರಿಯನ್ನು ಹೊರಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ವ್ಯವಸ್ಥೆನ ಹೇಗೆ ತಾಬಂದಿಗೆ ತರಬೇಕು ಅನ್ನೋದನ್ನ ಒಂದು ತಾಲೂಕು ಆಸ್ಪತ್ರೆಗೂ ಭೇಟಿ ಇತ್ತು. ಅಲ್ಲಿದ್ದಂಥ ಸಣ್ಣ ಪುಟ್ಟ ನ್ಯೂನತೆಗಳನ್ನು ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ನಿರ್ದೇಶನ ಕೊಟ್ಟು, ಇವತ್ತು ನಮ್ಮ ಮಳವಳ್ಳಿ ಪಟ್ಟಣದಲ್ಲಿ ಹಲವಾರು ಸಣ್ಣ ಪುಟ್ಟ ಹೋಟೆಲ್ಗಳು, ವೈನ್ ಸ್ಟೋರು ಮತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಸ್ವಚ್ಛತೆ ಕಾಪಾಡುವಲ್ಲಿ ತಮ್ಮ ಜವಾಬ್ದಾರಿನ ಮರೆತು ಹಲವಾರು ರೀತಿಯ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸೂಕ್ತವಾಗಿ ಕ್ರಮ ಕೈಗೊಳ್ಳೋದಕ್ಕೆ ನಾನು ಪುರಸಭೆಯ ಮುಖ್ಯಾಧಿಕಾರಿಯವರಿಗೆ ನಾನು ನಿರ್ದೇಶನ ಕೊಟ್ಟಿದ್ದೇನೆ. ಅವರು ಕೂಡ ಬರೀ ವ್ಯಾಪಾರ ವೃತ್ತಿಯನ್ನು ಅಷ್ಟೇ ತಲೆಯಲ್ಲಿ ಇಟ್ಕೊಳ್ಳದೇನೆ ಲಾಭದ ವಿಚಾರಕ್ಕಿಂತ ಸಾಮಾಜಿಕ ಜವಾಬ್ದಾರಿನೂ ಕೂಡ ನಮ್ಮದಿರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ಒಂದು ಕಪ್ಗಳನ್ನ ಮೋರಿಗೆ ಬಿಸಾಕೋದು ಅಥವಾ ಇದು ಬಾರ್ ಅಂಡ್ ರೆಸ್ಟೋರೆಂಟಿಂದ ಸಣ್ಣ ಸಣ್ಣ ಲೋಟಗಳು ಇವುಗಳನ್ನೆಲ್ಲ ಮೋರಿಗೆ ಹಾಕ್ತಾ ಇರ್ತಕ್ಕಂಥ ವಿಚಾರ ನೇರವಾಗಿ ನನ್ನ ಗಮನಕ್ಕೆ ಬಂದಿರೋದ್ರಿಂದ ಜನಪ್ರತಿನಿಧಿಗಳಿಗೂ, ಸ್ಥಳೀಯ ಸಂಸ್ಥೆಯ ಜನಪ್ರತಿನಿಧಿಗಳಿಗೂ ವಿಚಾರ ತಿಳಿಸ್ತೀನಿ, ಅಧಿಕಾರಿಗಳಿಗೂ ವಿಚಾರ ತಿಳಿಸ್ತೀನಿ. ಅದರಂತೆ ಇವತ್ತು ಸ್ಪಷ್ಟವಾಗಿ ನಾವು ಇದನ್ನ ನಿವಾರಣೆ ಮಾಡೋದಕ್ಕೆ ಅವಕಾಶ ಇದೆ. ನಮ್ಮ ಪರಿಸರದಲ್ಲಿ ನಾವೇ ನಮ್ಗೆ ಗೊತ್ತಿಲ್ಲದಂಗೆ ಇರ್ತದೆ. ಯಾವುದೋ ತುಂತುರನಿ ಬಂದು ಅದರೊಳಗೆ ನೀರು ಸೇರ್ಕೊಳುತ್ತೆ, ಅದರಲ್ಲೇ ಸೊಳ್ಳೆ ಉತ್ಪತ್ತಿ ಆಗ್ತದೆ. ಯಾವುದೋ ಮನೆಯಲ್ಲಿ ಕಾಯಿ ಹಿಡಿದ್ಬಿಟ್ಟು ಚಿಪ್ ಹಂಗೆ ಬಿಸಾಕ್ಬಿಟ್ಟಿರ್ತಾರೆ, ಆ ಚಿಪ್ಪಿನ ಮೇಲೆ ನೀರು ನಿಂತ್ಕೊಂಡು ಅದರಲ್ಲೂ ಕೂಡ ಉತ್ಪತ್ತಿ ಆಗ್ತದೆ. ಆಗ್ತಾ ಇರ್ತಕ್ಕಂಥ ಅನಾಹುತ ದೊಡ್ಡದಾಗಿದೆ. ರೋಗ ರುಜಿನ, ಅದರಲ್ಲೂ ವೈರಲ್ ಫೀವರ್ಗಳು ಇವತ್ತು ಜಾಸ್ತಿ ಆಗಿರೋದ್ರಿಂದ ಸಾರ್ವಜನಿಕರು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ಈ ಒಂದು ಜವಾಬ್ದಾರಿನ ನಿರ್ವಹಿಸೋದಕ್ಕೆ ನಾನು ಕೂಡ ಜವಾಬ್ದಾರಿಯಿಂದ ಅವ್ರಿಗೆಲ್ರಿಗೂ ನಿರ್ದೇಶನ ಕೊಟ್ಟಿದ್ದೇನೆ.
ಈ ವಿಚಾರದಲ್ಲಿ ಮಾಧ್ಯಮದ ಸ್ನೇಹಿತರು ಸ್ವಲ್ಪ ಒಂದು ಬರವಣಿಗೆಗಳು ಅಥವಾ ನಿಮಗೆ ನಾನು ಮನವಿ ಮಾಡೋದಂತಂದರೆ, ಮೊದಲು ಶುಶ್ರೂಷೆ ವಿಚಾರ ಬರ್ತಕ್ಕಂಥದ್ದು ಶುಚಿತ್ವದ ನಂತರ. ಶುಚಿತ್ವವೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಬರೀ ಶುಶ್ರೂಷೆಗೆ ನಾವು
ಕೆಟ್ಟ ರಕ್ತ ಕಣ ಎಷ್ಟಿದೆ, ಬಿಳಿ ರಕ್ತ ಕಣ ಎಷ್ಟಿದೆ, ಪ್ಲೇಟ್ ಎಷ್ಟಿದೆ, ಅಷ್ಟು ಗೊತ್ತಾಗ್ತದೆ ಸರ್.
Easily you can identify the Easily within short ಟೈಮಲ್ಲಿ ಸರ್.
ಹಾಂ, ಸ್ಟಾರ್ಟ್ ಟೈಮ್ ನಂಬರ್ ಆಫ್ ಕೇಸಸ್ ಜಾಸ್ತಿ ಮಾಡ್ಬೇಕು ಸರ್.
ಶಾರ್ಟ್ ಟೈಮಲ್ಲಿ
ಮ್ಯಾನುವಲ್ ಮಾಡಿದ್ರೆ ಅಂತ ಕೇಳಿದ್ರೆ ಒಂದೊಂದು ಕೇಸ್ 10-15 ಕೇಸ್ ಬರ್ತದೆ. ಮಿಷಿನ್ ಆದರೆ ಒನ್ ಅವರಲ್ಲಿ ಒಂದು 80 ಕೇಸು, 100 ಕೇಸ್ ಕೊಟ್ಬಿಟ್ಟು ಬೇಗ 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 ಕೊಡ್ಬೋದು, ಫಾಸ್ಟ್.
ಅದೇ ಸರ್, ಆಟೋ ಎಲ್ಲ ಕ್ಯೂಸಿರಮ್ ಬೈಫಿಕೇಶನ್ ಮಾಡ್ಬಿಟ್ಟು ಪಿಕೆಟಿಂಗ್ ಬಿಟ್ಟರೆ ವಿತಿನ್ ಹಾಫ್ ಅನ್ ಅವರ್ ನಿಮಗೆ ರಿಪೋರ್ಟ್ಸ್ ಬರುತ್ತೆ ಸರ್. ಬಟ್ ಸ್ಲೈಡ್ ಆದರೆ ಎವ್ರಿ 10 ಮಿನಿಟ್ಸ್ ನಾವು ಮಾಡ್ಬೇಕು.
ಅದು ಮೈಕ್ರೋಸ್ಕೋಪ್ ಮಾಡಿ ಮಾಡಿ ನೋಡ್ಬೇಕು ಸರ್. ವಾಚ್ ಹೊರಗಡೆ ಆಚೆ ಕಾಟ ಹಾಕ್ಸಿದ್ವಿ ಸರ್ ಅದು. ಮತ್ತೆ ಫ್ಲೋರ್ ಬೆಡ್ಗಳು ಹಾಕಿ ಮಾಡ್ತಾ ಇದ್ದೀವಿ ಸರ್. ಕೆಲವರು ಆ ರಿಕ್ವೆಸ್ಟ್, ಕೆಲವರು ಅವರಿಗೆ ನಿಮಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಅಂತ ಕೇಳಿದ್ರೆ ಅವರಿಗೆ ನಾವು ಮಿಷಿನ್ ಮೆಡಿಕಲ್ ಅಂತ.
ಪ್ರಿಲಿಮಿನರಿ ಟ್ರೀಟ್ಮೆಂಟ್ಗೂ ಯಾವುದನ್ನು ನೀವು ಪ್ರೈಮರಿ ಟ್ರೀಟ್ಮೆಂಟ್ಗೂ ಯಾವುದನ್ನು ರಿಜೆಕ್ಟ್ ಮಾಡೋದು.
ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಮಾಡ್ತೀವಿ.
Sir, private institution medical ಡಾಕ್ಟರ್ಸ್ನೆಲ್ಲ ಕರೆದು ಮೀಟಿಂಗ್ ಕರೆದು ಅಲ್ಲಿ suspected if it is admission ಅಂತ ಬೇಕಾದ್ರೆ ರೆಫರ್ ಟು ನಮ್ಮ ಆಸ್ಪತ್ರೆ ಕಳಿಸ್ಕೊಳ್ಳಿ. ಸಪೋಸ್ ಈಗ ಇಲ್ಲಿ ತೋರಿಸ್ತೀನಿ ನಾವು ಆಗಿಲ್ಲ, ಅನ್ನೋದು ಆಸ್ಪತ್ರೆ ತೋರಿಸ್ತೀವಿ ಅಂತಾರೆ ಸರ್. ಆಕ್ಚುಲಿ ಡಾಕ್ಟರ್ ಹೋಗಿ ತೋರಿಸ್ತೀನಿ ಅಂದರೆ ಅಂಥ ಕೇಸಸ್ ಜಸ್ಟ್ ಅಲ್ಲಿ ನೋಡ್ಬಿಟ್ಟು ಏನಾರ ಗ್ಲೂಕೋಸ್ ಕೊಟ್ಟು ಏನಾರ ಅಡ್ಮಿಷನ್ ಬೇಕಾದ್ರೆ ಇಲ್ಲಿ ಕಳಿಸ್ಕೊಳ್ಳಿ ಸರ್. ಅವರು ಎಲ್ಲ ಮೆಡಿಕಲ್, ಪ್ರೈವೇಟ್ ಮೆಡಿಕಲ್ ಡಾಕ್ಟರ್ನೆಲ್ಲ ಕರೆದು ಮೀಟಿಂಗ್. ಮತ್ತು ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ ಅನ್ನೆಸೆಸರಿ ಬರೀ ಅನ್ನೆಸೆಸರಿ is dengue, platelet down ಆದ ತಕ್ಷಣ ಡೆಂಗ್ಯೂ ಬರ್ತಾರೆ ಸರ್ ನಮ್ಮ ಬೆಂಗಳೂರು.